ಹರಿ ಓಂ. ಓಂ ಗುರುಭ್ಯೋ ನಮಃ. ಅಷ್ಟಾಂಗ ಯೋಗದಲ್ಲಿ ಯಮದಲ್ಲಿ ಬರುವಂತಹ ಮೊದಲನೇ ಸ್ಟೆಪ್ಸೇ ಸತ್ಯ. ಸತ್ಯ ಎಂದರೆ ಸುಳ್ಳನ್ನು ಹೇಳದಿರುವುದು. ಯೋಗಿ ಆದವನು ಎಂದೂ ಸುಳ್ಳನ್ನು ಹೇಳಬಾರದು. ಸತ್ಯವೇ ದೇವರು, ದೇವರೇ ಸತ್ಯ ಅನ್ನುವಂತಹ ಒಂದು ನೀತಿಯನ್ನು ನಾವು ಪಾಲಿಸಬೇಕಾಗ್ತದೆ. ಇದಕ್ಕೆ ವ್ಯಾಸರು ಹೀಗೆ ತಮ್ಮ ಭಾಷ್ಯದಲ್ಲಿ ಹೇಳ್ತಾರೆ, ಸತ್ಯಂ ಯಥಾರ್ಥೆ ವಾಗ್ಮೇನಸೆ. ಅಂದರೆ ಮನಸ್ಸು ಹಾಗೂ ಮಾತುಗಳಲ್ಲಿರುವ ಯಥಾರ್ಥತೆಯೇ ಸತ್ಯ. ಅಂದರೆ ಮನಸ್ಸಿನಲ್ಲಿ ಆಲೋಚಿಸುವುದೇ ಒಂದು, ಹಾಡುವುದೇ ಒಂದು, ಮಾಡುವುದೇ ಮತ್ತೊಂದು. ಇದು ಇವಾಗಿನ ಜನಗಳು ಮಾಡ್ತಾ ಇರುವಂತಹ ಅತಿ ಪಾಪದ ಕೆಲಸ. ಸೊ ಮನಸ್ಸಿನಲ್ಲಿ ಇರುವುದೇ ಒಂದು, ಮಾತನಾಡುವುದೇ ಒಂದು, ಅವರು ಮಾಡುವಂತಹದ್ದೇ ಒಂದು. ಆದರೆ ಈ ಮಹನೀಯರು ಏನನ್ನ ಆಲೋಚಿಸುತ್ತಾರೋ ಅದನ್ನೇ ಕಾರ್ಯರೂಪಕ್ಕೆ ತರ್ತಾರೆ. ಅಂದರೆ ಈ ಯಾರು ಮಹನೀಯರುಗಳಿರ್ತಾರೆ ಅಂದರೆ ಯೋಗಿಗಳು, ಜ್ಞಾನಿಗಳು, ಸಿದ್ಧಪುರುಷರು, ಸಾಧುಗಳು, ಸಂತರು, ಅಘೋರಿಗಳು, ನಾಗಸಾಧುಗಳು ಅಥವಾ ನಾರ್ಮಲ್ ಪೀಪಲ್ಸು ಕೂಡ ತುಂಬ ಜನ ಸತ್ಯವಂತರಿರ್ತಾರೆ. ಇವರು ಕಾಯ ವಾಚ ಮನಸ್ಸ ಪರಿಶುದ್ಧರಾಗಿರ್ತಾರೆ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ನಾವು ಕಾಯ ವಾಚ ಮನಸ್ಸ ನಾವು ಪರಿಶುದ್ಧರಾಗಿರಬೇಕು. ದೇವಲೋಕ ಮರ್ಷ್ಯಲೋಕವೆಂಬುದು ಬೇರೆ ಮತ್ತುಂಟೆ. ಬಸವಣ್ಣವರು ಹೇಳ್ತಾರೆ, ದೇವಲೋಕ ಮರ್ಷ್ಯಲೋಕವೆಂಬುದು ಬೇರೆ ಮತ್ತುಂಟೆ, ಸತ್ಯವ ನುಡಿಯುವುದೇ ದೇವಲೋಕ. ನೋಡಿ, ಈ ಮಹಾತ್ಮರು ಎಷ್ಟು ಅರ್ಥವತ್ತಾಗಿ ಹೇಳಿದ್ದಾರೆ. ದೇವಲೋಕ ಅನ್ನೋದು ಮತ್ತೆಲ್ಲೂ ಇಲ್ಲ, ಕೈಲಾಸ, ಬ್ರಹ್ಮಲೋಕ, ವೈಕುಂಠ ಅನ್ನೋದು ಬೇರೆ ಎಲ್ಲೂ ಇಲ್ಲ. ಸೊ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಯಾವುದೋ ಒಂದು ಜೀವವಿಲ್ಲದ ವಿಗ್ರಹದಲ್ಲಿ ದೇವರಿಲ್ಲ.
ಸೊ ದೇವರನ್ನು ನಾವು ಯಾರೂ ನಾಲ್ಕು ಗೋಡೆಗಳನ್ನು ಕಟ್ಟಿ ಬೀಗ ಹಾಕಿ ಕೂಡಾಕೋದಕ್ಕಾಗೋದಿಲ್ಲ, ಅವನು ಸರ್ವಂತರ್ಯಾಮಿ. ಸೊ ಇಲ್ಲಿ ನಾವು ಏನು ಸತ್ಯವನ್ನು ನುಡಿತೀವೋ ಅದೇ ದೇವಲೋಕ. ಮಿಥ್ಯವ ನುಡಿಯುವುದೇ ಅಂದರೆ ಸುಳ್ಳನ್ನು ಹೇಳುವುದೇ ಸೊ ನರಕ, ಮತ್ಸ್ಯಲೋಕ, ನರಕದ ಲೋಕ. ಆಚಾರವೇ ಸ್ವರ್ಗ. ನಮ್ಮ ಆಚಾರ ವಿಚಾರ ಸಂಸ್ಕಾರಗಳು ಇದೇ ಸ್ವರ್ಗ. ಅನಾಚಾರವೇ ನರಕ. ನಾವು ಮಾಡುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ಅಜ್ಞಾನ, ಇದು ಯಾವ ಮನುಷ್ಯನಲ್ಲಿ ಇರ್ತದೋ ಇಂತಹ ಮನುಷ್ಯ ಮಾಡುವಂತಹ ಕೆಲಸಗಳೆಲ್ಲ ತುಂಬ ಹೀನವಾದಂತಹ ಕೆಲಸಗಳನ್ನು ಮಾಡ್ತಿರ್ತಾನೆ. ಸುಳ್ಳು ಹೇಳುವುದು, ಮೋಸ ಮಾಡುವುದು, ದಗ ಮಾಡುವುದು, ವಂಚನೆ ಮಾಡುವುದು, ಅನ್ಯಾಯ ಮಾಡುವುದು, ಅತ್ಯಾಚಾರ ಮಾಡುವುದು, ಇಂತಹದನ್ನು ಮಾಡಿದಾಗ ಅಲ್ಲಿ ಆಟೋಮ್ಯಾಟಿಕ್ಕಾಗಿ ಅವನಿಗೆ ನರಕ ಪ್ರಾಪ್ತಿ ಆಗ್ತದೆ ಅಂತೇಳಿ ಬಸವಣ್ಣನವರು ತಮ್ಮ ವಚನದಲ್ಲಿ ಸವಿಸ್ತಾರವಾಗಿ ಅರ್ಥ ಆಗೋ ಥರ ಹೇಳ್ತಿದ್ದಾರೆ. ಜೊತೆಗೆ ಹೇಳ್ತಾರೆ, ಭಕ್ತರ ಅಂಗಳವೇ ವಾರಣಾಸಿ. ನಾವು ದೇವರನ್ನು ನೋಡಬೇಕಾದ್ರೆ ಕಾಶಿಗೆ, ಗಯಾಗೆ, ಅಥವಾ ಚಾರ್ಧಾಮ್ಗೆ, ಅಥವಾ ಹಿಮಾಲಯಕ್ಕೆ, ಅಥವಾ ಧರ್ಮಸ್ಥಳಕ್ಕೋ, ಅಥವಾ ತಿರುಪತಿಗೋ, ಮಲ್ಲೆ ಮಹದೇಶ್ವರ ಬೆಟ್ಟಕ್ಕೋ, ನಂಜನಗೂಡಿಗೋ, ಜೊತೆಗೆ ಇನ್ನು ಇತರ ಸ್ಥಳಗಳು, ಹೊರನಾಡಿಗೋ ಅಥವಾ ಮುರುಡೇಶ್ವರಕ್ಕೋ ಅಥವಾ ಕಂಚಿಗೋ, ಕಾಳಹಸ್ತಿಗೋ, ಕುಕ್ಕೆ ಸುಬ್ರಹ್ಮಣ್ಯಕ್ಕೋ, ಇಂತಹ ಕಡೆ ಎಲ್ಲೂ ಹೋಗಬೇಕಾಗಿಲ್ಲ. ಭಕ್ತರ ಹಂಗಳ, ನಮ್ಮ ಹೃದಯದ ಹಂಗಳ ಏನಿದೆ ಇದೇ ವಾರಣಾಸಿ ಅಂತ ಹೇಳ್ತಾರೆ. ಸೊ 800-900 ವರ್ಷಗಳ ಹಿಂದೆ ಮಹಾಜ್ಞಾನವನ್ನು ಸಂಪಾದನೆ ಮಾಡುವುದು ಅಂದರೆ ಇದೇ ಜ್ಞಾನಿಗಳು ಅಂದರೆ ಇದನ್ನೇ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂದರೆ ಇದನ್ನೇ. ಅವ್ರಿಗೆ ಆತ್ಮ ಸಾಕ್ಷಾತ್ಕಾರ, ಬ್ರಹ್ಮ ಸಾಕ್ಷಾತ್ಕಾರ ಆಗಿದ್ದಕ್ಕೆ ಇಂತಹ ವಾಕ್ಯಗಳನ್ನು ಅವರು ಹೇಳಿರೋದು. ಕಾಯಕವೇ ಕೈಲಾಸ. ನಾವು ಮಾಡುವಂತಹ ಕೆಲಸಗಳೇನಿದೆ ಅದು ಕಾಯವಾಚ ಮನಸ್ಸ, ಈ ಮಹಾಪಂಚಭೂತಗಳು ನಮ್ಮನ್ನು ಪ್ರತಿ ಕ್ಷಣ ಪ್ರತಿ ಕ್ಷಣ ಕೂಡ ನಮ್ಮನ್ನು ವಾಚ್ ಮಾಡ್ತಿರ್ತವೆ, ನೋಡ್ತಿರ್ತವೆ. ಸೊ ಆ ಚಾರ್ಟರ್ಡ್ ಅಕೌಂಟೆಂಟು, ಆಡಿಟರ್ ಹೇಗೆ ಲೆಕ್ಕಗಳನ್ನು ಇಟ್ಟಿರ್ತಾರೋ ಅದೇ ರೀತಿಯಾಗಿ ಪ್ರತಿ ಒಂದು ಲೆಕ್ಕಗಳು, ಪ್ರತಿ ಕ್ಷಣದ ನಮ್ಮ ಪಾಪದ ಲೆಕ್ಕಗಳು, ಪುಣ್ಯದ ಲೆಕ್ಕಗಳು ಅಕೌಂಟ್ಗೆ ಬೀಳ್ತಾ ಇರ್ತದೆ, ಬರಿತಾ ಇರ್ತಾರೆ. ಅದಕ್ಕೆ ನಾವು ಮಾಡುವಂತಹ ಕಾಯಕ ಕೆಲಸ ಅದು ಯಾವುದೇ ಕೆಲಸವಾಗಲಿ, ಆ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ನಿಯತ್ತಿರಬೇಕು. ಇದನ್ನೇ ಕಾಯಕವೇ ಕೈಲಾಸ ಅಂತ ಈ ಬಸವಣ್ಣವರು ಹೇಳಿರುವಂತಹದ್ದು. ಇದು ಸತ್ಯದ ಮಹತ್ವವನ್ನು ನಮ್ಮಂಥ ನಿಮ್ಮಂಥವರು ಮನುಕುಲ ಎಲ್ಲರೂ ಅರ್ಥಕೊಂಡು ಬಾಳಬೇಕು.
ಸೊ ಸತ್ಯದಲ್ಲಿ ಪ್ರತಿಷ್ಠಿತನಾದವನು ಯಾವುದೇ ತನಗೆ ಬೇಕೆಂದು ಅವನು ಬಯಸುವುದಿಲ್ಲ. ಅಂದರೆ ಬೇರೆಯವರ ಆಸ್ತಿ ಪಾಸ್ತಿ, ಹಣ, ಐಶ್ವರ್ಯ, ಅಂತಸ್ತು, ಒಡವೆ, ವಸ್ತ್ರಗಳು ಇದ್ಯಾವುದೂ ಬೇಕು ಅಂತ ಅವನು ಬಯಸುವುದಿಲ್ಲ. ಸತ್ಯದಲ್ಲಿ ಪ್ರತಿಷ್ಠಿತನಾದವನು ಯಾವುದೂ ಒಂದು ಆಸೆಗಳು ಅಥವಾ ತನ್ನದಲ್ಲದು ತನಗೆ ಬೇಕು ಅಂತ ಆಸೆ ಪಡೋದಿಲ್ಲ. ಶುದ್ಧ ಹೃದಯದಿಂದ ಅಪೇಕ್ಷಿಸಿದರೆ ಅವನು ಏನು ಕೇಳ್ಕೊಂತಾನೋ ಅದನ್ನು ಆ ಪರಮಾತ್ಮ ಕೊಡ್ತಾನೆ. ಸೊ ಅವನಿಗೆ ಆಟೋಮೆಟಿಕ್ಕಾಗಿ ಅವನ ಆಸೆ ಆಕಾಂಕ್ಷೆಗಳು ನೆರವೇರ್ತವೆ. ಸತ್ಯದ ಆಚರಣೆಯಲ್ಲಿ ಅದನ್ನು ಹೇಳೋದು, ಮಾದೇವ ಕೊಟ್ಟಿದ್ದು ಮನೆ ತುಂಬ, ಮೂದೇವ ಕೊಟ್ಟಿದ್ದು ಒಂದು ಮೂಲೆಗೂ ಸಾಕಾಗೋಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಈ ನಾವು ಮನುಷ್ಯನಾದವರು ಸತ್ಯದ ಆಚರಣೆಯಿಂದ ನಾವು ನಡೆದಿದ್ದೇ ಆದರೆ ನಮ್ಮಲ್ಲಿ ಶಾಂತಿ ನೆಲೆ ನಿಲ್ಲಿಸುತ್ತದೆ, ನೆಮ್ಮದಿ ಸಿಗ್ತದೆ, ವಾಕ್ಶುದ್ಧಿ ಜಾಸ್ತಿ ಆಗ್ತದೆ. ಸೊ ಅಶ್ವಮೇಧ ಸಹಸ್ರಾಂಚಂ ಸತ್ಯಂ ಚತುಲ ಯಾದೃತಂ ಅಶ್ವಮೇಧ ಸಹಸ್ರಾದಿ ಸತ್ಯಮೇವ ವಿಶಿಷ್ಟತೆ. ಅಂದರೆ ಈ ಶ್ಲೋಕದ ಅರ್ಥ ಸೊ ಸಹಸ್ರ ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲವನ್ನು ಒಂದು ತಕ್ಕಡಿನಲ್ಲಿ ಇಟ್ಟು, ಸತ್ಯ ಅನ್ನುವಂತಹದ್ದನ್ನು ಇನ್ನೊಂದು ತಕ್ಕಡಿನಲ್ಲಿ, ಅಂದರೆ ನಾವು ಎಷ್ಟು ಸತ್ಯವಂತರಾಗಿರ್ತೀವಿ ಅನ್ನುವಂತಹ ಈ ಸತ್ಯವನ್ನು ಮತ್ತೊಂದು ತಕ್ಕಡಿಗೆ ಹಾಕಿ ತೂಗಿದ್ರೆ ಇಲ್ಲಿ ಸತ್ಯವೇ ಜಾಸ್ತಿ ತೂಕ, ಬೆಲೆ ಬಾಳುವಂತಹದ್ದು, ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಅನ್ನೋದನ್ನು ಸೊ ಉಪನಿಷತ್ತಿನಲ್ಲಿ ಹೇಳ್ತಾ ಹೋಗ್ತಾರೆ. ಅದೇ ರೀತಿ ಸೊ ಸತ್ಯಂ ವದ ಧರ್ಮಾಚರಂ ಎಂದು ಉಪನಿಷತ್ತಿನಲ್ಲಿ ಈ ಉಲ್ಲೇಖ ಇದೆ. ಅಂದರೆ ಯಾರು ಧರ್ಮವನ್ನು ಮೊದಲು ಆಚರಣೆಯಲ್ಲಿಟ್ಟುಕೊಂಡು ಸೊ ಆಮೇಲೆ ಸತ್ಯವ್ರತಗಳನ್ನು ಮನುಷ್ಯನಾದವನು ಮಾಡಬೇಕು. ಧರ್ಮಶಾಸ್ತ್ರದಲ್ಲಿಯೂ ಈ ಬಗ್ಗೆ ತಿಳಿಸಿದ್ದಾರೆ. ಸತ್ಯಂ ಬ್ರೂಯಾತ್ರಿಯಂ ಬ್ರೂಯಾತ್ನಂ ಬ್ರೂ ಯಸ್ತಸ್ತ್ಯಮಂ ಪ್ರಿಯಂ ಪ್ರಿಯಾಶ್ಚಿನಧೃತಂ ಬ್ರೂಯಸ್ತೋಕ್ಷಾಧರ್ಮಂ ಗತಿಂಪದಿ. ಅಂದರೆ ಅಪ್ರಿಯವಾದಂತಹ, ಇಷ್ಟವಲ್ಲದ, ನೋವಾಗುವಂತಹ, ಬೇರೆಯವರಿಗೆ ತೊಂದರೆ ಆಗುವಂತಹ ಸತ್ಯವನ್ನು ನಾವು ಬೇರೆಯವರಿಗೆ ಹೇಳಬಾರ್ದು. ನಮ್ಮ ನಾಲಿಗೆ ಮೇಲೆ ಹಿಡಿತಾ ಇರಬೇಕು, ನಿಗ್ರಹ ಇರಬೇಕು, ಏನು ಮಾತಾಡ್ತಾವಿ ಅನ್ನುವಂತಹ ಪರಿಜ್ಞಾನ ಇರಬೇಕು. ಮತ್ತೊಬ್ಬರ ಮೇಲೆ ಚಾಡಿ ಹೇಳುವಂತಹದ್ದು, ಸುಳ್ಳು ಆರೋಪಗಳನ್ನು ಮಾಡುವಂತಹದ್ದು, ಕೆಟ್ಟ ಶಬ್ದಗಳಿಂದ ಅವ್ರನ್ನ ನಿಂದಿಸುವಂತಹದ್ದು, ಜಗಳ ಮಾಡುವಂತಹದ್ದು, ಇಂತಹದ್ದನ್ನು ಮಾಡಬಾರದು. ಸೊ ನಮ್ಮ ಮಾತಿನ ಮೇಲೆ ನಮಗೆ ನಿಗ್ರಹ ಇರಬೇಕು, ಹಿಡಿತ ಇರಬೇಕು. ದ್ವೇಷ ಅನ್ನೋದನ್ನು ಸಂಪೂರ್ಣವಾಗಿ ನಾವು ನಾಶ ಮಾಡಬೇಕು.
ಸೊ ಯಾರು ಸುಳ್ಳು ಸುಳ್ಳು ಆರೋಪಗಳನ್ನು ಬೇರೆ ಮೇಲೆ ಕೆಲವರೆಲ್ಲ ಇದ್ದಾರೆ, ಬಾಯಿ ತೆಗೆದ್ರೆ ಬರೀ ಸುಳ್ಳುಗಳು. ಇಂಥವರು ವಿಷಪೂರಿತವಾದ ಸರ್ಪಕ್ಕಿಂತ ಅಧಿಕ ವಿಷವುಳ್ಳವರು. ಇಂಥವ್ರನ್ನ ಯಾವತ್ತೂ ನಂಬಬೇಡಿ. ಸೊ ಜಂಬೂದ್ವೀಪದ ಅಖಂಡ ಪೃಥ್ವಿ ಒಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲ್ಲುವೆನೆಂಬ ಭಾಷೆ ಕಟುಕನದಾದರೆ ಕಾಯುವೆನೆಂಬ ಭಾಷೆ ದೇವನದು. ನೋಡಿ, ನಿನ್ನನ್ನು ಕೊಂದು ಬಿಡ್ತೀನಿ, ನಿನ್ನನ್ನು ಹಾಳು ಮಾಡಿಬಿಡ್ತೀನಿ, ನಿನ್ನ ಸರ್ವನಾಶ ಮಾಡಿಬಿಡ್ತೀನಿ ಅನ್ನೋ ಕ್ರೂರ ಮನಸ್ಥಿತಿಯ ಮನುಷ್ಯರು ಒಂದು ಕಡೆ ಆದರೆ, ಅವನು ಏನೇನು ಅಲ್ಲ, ಅವನು ನನ್ನ ಕಾಲ್ಧೂಳಿಗೂ ಸಮ ಅಲ್ಲ, ಅವನ ಕೈನಲ್ಲಿ ಏನೂ ಆಗುವುದಿಲ್ಲ, ಕೊಟ್ಟರೆ ನಾನೇ ಕೊಡಬೇಕು, ಕಿತ್ಕೊಂಡ್ರೆ ನಾನೇ ಕಿತ್ಕೋಬೇಕು, ನೀನು ಹೆದರ್ಕೋಬೇಡ, ನಿನ್ನನ್ನು ಕಾಯೋದಕ್ಕೆ ನಾನಿದ್ದೀನಿ ಅಂತೇಳಿ ಆ ದೈವ ನಮ್ಮನ್ನು ಕಾಯ್ತದಂತೆ. ಸೊ ಈ ರೀತಿಯಾಗಿ ದೇವನ ಅಥವಾ ನಾವು ಸತ್ಯವನ್ನು ನಂಬಿ ಸತ್ಯವೆಂಬ ಸಾಧನವನ್ನು ನಾವು ಯಾವಾಗಲೂ ಅಳವಡಿಸ್ಕೊತಾ ಹೋದರೆ ಸೊ ನಮಗೆ ಯಾವುದೇ ತರಹದ ಸಮಸ್ಯೆಗಳು ಬರುವುದಿಲ್ಲ. ತಾತ್ಕಾಲಿಕವಾಗಿ ಸಮಸ್ಯೆಗಳು ಬರುವುದು, ನಿಧಾನವಾಗಿ ನಮಗೆ ಸತ್ಯಮೇವ ಜಯತೆ ಅಂತೀವಲ್ಲ, ಕೊನೆಗೆ ಸತ್ಯಕ್ಕೆ ಜಯ. ಸೊ ಅಸತ್ಯಕ್ಕೆ ಯಾವತ್ತೂ ಜಯವಿಲ್ಲ. ಸೊ ಸತ್ಯವೆಂಬ ಕೊರಲಗ್ಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಅಂತ ಹೇಳ್ತಾರೆ. ಯಾರು ಸತ್ಯದ ದಾರಿನಲ್ಲಿ ನಡ್ಕೋತಾರೋ ಅವರಿಗೆ ಗೆಲುವು ಶಾಶ್ವತ. ಅವರು ಅಂದ್ಕೊಂಡಿದ್ದನ್ನು ಅವರು ಸಾಧಿಸಬಹುದು. ಸೊ ಅದಕ್ಕೆಲ್ಲ ದೈವ ಪ್ರೇರಣೆ ಖಂಡಿತ ಆಗ್ತದೆ. ಸೊ ಈ ರೀತಿಯಾಗಿ ಸತ್ಯದ ಆಚರಣೆಯಲ್ಲಿದ್ದವರನ್ನು ಭಗವಂತ ಯಾವತ್ತೂ ಕೈ ಬಿಡೋದಿಲ್ಲ. ಸತ್ಯಮೇವ ಜಯತೆ ಎಂಬ ಉಸಿರು ನಮ್ದಾಗಬೇಕು. ಸತ್ಯವಿದ್ದ ಕಡೆ ಜಯ ಇದ್ದೇ ಇರ್ತದೆ. ಸೊ ನಿಮಗೆ ತಾತ್ಕಾಲಿಕವಾಗಿ ನಿಮಗೆ ಅಪಜಯ ಆಗಬಹುದು, ಕೊನೆಯದಾಗಿ ಜಯ ಇದ್ದೇ ಇರ್ತದೆ. ನೀವು ಯಾವುದೇ ಕತೆ, ಪುರಾಣಗಳು, ಹಿಸ್ಟ್ರಿಗಳನ್ನು ತೆಗೆದು ನೋಡಿದ್ರೆ ಮೊದಲು ಮೊದಲು ಸೊ ಈ ಅಸತ್ಯಕ್ಕೇ ಕೈ ಮೇಲಾಗ್ತದೆ. ಕೊನೆಗೆ ಬರ್ತಾ ಬರ್ತಾ ಅಸತ್ಯ ಸೋಲನ್ನು ಅನುಭವಿಸ್ತದೆ, ಜಯ ತನ್ನ ಜಯವನ್ನು ಸಾಧಿಸ್ತದೆ. ಸೊ ಆ ರೀತಿಯಾಗಿ ಸೊ ನಾವು ಸತ್ಯಸಂಧರಾಗಬೇಕು, ಸತ್ಯವಂತರಾಗಬೇಕು. ಸೊ ಈ ಒಂದು ಸತ್ಯದ ಆಚರಣೆಯನ್ನು ನಾವು ವ್ರತದ ಥರ ಕೈಗೊಳ್ಳಬೇಕು. ಸೊ ಸತ್ಯವಿದ್ದ ಕಡೆ ಜಯ ಇದ್ದೇ ಇರ್ತದೆ. ಈ ಮಾಯಾ ತೆರೆಯನ್ನು ನಾವು ಸರಿಸಿ ನಮ್ಮ ಆತ್ಮ ಮತ್ತು ಪರಮಾತ್ಮ, ಸೊ ಈ ಪ್ರಪಂಚ, ಆತ್ಮಜ್ಞಾನ, ಬ್ರಹ್ಮಜ್ಞಾನದ ಮೂಲಕ ಸತ್ಯದ ಮಾರ್ಗ ಹಿಡಿದು ಜನರ ಹಿತಕ್ಕಾಗಿ ನಮ್ಮ ಜೀವನವನ್ನು ನಾವು ಮುಡುಪಾಗಿರಬೇಕು. ಪರರಿಗೋಸ್ಕರ, ಪರೋಪಕಾರಿಗಳಾಗಿ, ದೀನದಲಿತರಿಗೆ, ಸೊ ಬಡವರಿಗೆ, ಅನಾಥರಿಗೆ, ಇಂತಹವರಿಗೆ ನಾವು ದಾರಿದೀಪವಾಗಬೇಕು. ಅಜ್ಞಾನಿಗಳಿಗೆ ಜ್ಞಾನದ ದೀಪವನ್ನು ನಾವು ಪಸರಿಸಬೇಕು. ಅಜ್ಞಾನದಿಂದ ಅವ್ರನ್ನ ಸುಜ್ಞಾನದ ಕಡೆಗೆ ತರುವಂತಹ ಕೆಲಸ ಮಾಡಬೇಕು. ಆತ್ಮಜ್ಞಾನ, ಬ್ರಹ್ಮಜ್ಞಾನವನ್ನು ನಾವು ಮೊದಲು ನಾವು ಜ್ಞಾನಿಗಳಾಗಬೇಕು, ಆಮೇಲೆ ಬೇರೆಯವ್ರಿಗೆ ಇದನ್ನು ನಾವು ತಿಳಿಸ್ತಾ ಹೋಗಬೇಕು. ಆವಾಗ ನಮ್ಮ ಪರಿಸರ, ನಾವು ನಮ್ಮ ಸುತ್ತಮುತ್ತಲ ಎಲ್ಲ ಪರಿಸರ, ನಮ್ಮ ಪ್ರಕೃತಿ ಸುಂದರವಾಗ್ತದೆ. ನೆಮ್ಮದಿಯಿಂದ ಎಲ್ಲರೂ ಬದುಕಬಹುದು, ಬಾಳ್ಬಹುದು. ಧರ್ಮ ಜಾತಿ ಅನ್ನುವುದನ್ನು ಕೆಲವು ಕಿಡಿಗೇಡಿಗಳು, ಅವಿವೇಕಿಗಳು ಮಾಡಿಬಿಟ್ಟಿದ್ದಾರೆ. ಅಂತಹ ಅದಕ್ಕೆ ಅರ್ಥವಿಲ್ಲದ, ಧರ್ಮವಿಲ್ಲದ ಧರ್ಮಗಳನ್ನು, ಜಾತಿಗಳನ್ನು ನಂಬಿಕೊಂಡು ಹೊಡೆದಾಡಿ ಬಡದಾಡಿ ಸಾಯಬಾರ್ದು. ಬುದ್ಧ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಬಸವಣ್ಣವರು, ವಿವೇಕಾನಂದರು, ಪರಮಹಂಸರು, ಶಾರದಾ ಮಾತೆ, ನಮ್ಮ ಶಿವಕುಮಾರ ಸ್ವಾಮೀಜಿಗಳು, ಅಕ್ಕ ಮಹಾದೇವಿ, ವಿಶ್ವೇಶ್ವರಯ್ಯನವರು, ಅಲ್ಲಮ ಪ್ರಭುಗಳು, ರಮಣ ಮಹರ್ಷಿಗಳು, ಹೀಗೆ ನಿಮಗೆ ಹೇಳ್ತಾ ಹೋದರೆ ಲಕ್ಷಾಂತರ ಜನ ತಮ್ಮ ಸ್ವಾರ್ಥವನ್ನು ಬಿಟ್ಟು ಪರೋಪಕಾರಕ್ಕಾಗಿ, ಮುಂದಿನ ಪೀಳಿಗೆಗಾಗಿ, ಸಮಾಜದ ಸ್ವಸ್ಥಕ್ಕಾಗಿ, ಸಮಾಜದ ಉದ್ಧಾರಕ್ಕಾಗಿ, ದೀನದಲಿತರ ಉದ್ಧಾರಕ್ಕಾಗಿ ತಮ್ಮ ತನು ಮನ ಧನಗಳನ್ನು ಅರ್ಪಣೆ ಮಾಡಿರುವಂತಹ ಬೇಕಾದಷ್ಟು ಪುಣ್ಯಾತ್ಮರುಗಳು ಇರುವಂತಹ ನಾಡಿದು. ಹಿಂದೇನೂ ಇದ್ದರು, ಇವಾಗಲೂ ಕೂಡ ಬೇಕಾದಷ್ಟು ಜನ ಎಲೆಮರೆ ಕಾಯಿಯಂತೆ ಇದ್ದಾರೆ. ಯೋಗಿ ಆದವನು ಧರ್ಮವನ್ನು ಬಿಟ್ಟು, ಯೋಗಿ ಆದವನಲ್ಲ, ಪ್ರತಿ ಒಬ್ಬ ಮನುಷ್ಯನು ಕೂಡ ಈ ಧರ್ಮವನ್ನು ಬಿಟ್ಟು ಹೋಗಬಾರ್ದು. ಯಾರು ಧರ್ಮವನ್ನು ಪಾಲನೆ ಮಾಡ್ತಾನೆ ಅವನಿಗೆ ಜಯ ಕಟ್ಟಿಟ್ಟ ಬುತ್ತಿ. ಅವನು ಏನು ಅನ್ಕೋತಾನೋ ಆ ಸಾಧನೆಯನ್ನು ಮಾಡೋದಕ್ಕೆ ಆ ದೇವರು ಅವನಿಗೆ ಆ ಕೃಪೆಯನ್ನು ತೋರ್ತಾನೆ. ಇದು ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರಗಳನ್ನು ಕೊಡಬೇಕು ಅನ್ನೋದು ಈ ಥರದನ್ನು. ನಮ್ಮಂಥವ್ರ ಹತ್ರ ನಿಮ್ಮ ಮಕ್ಕಳುಗಳನ್ನು ನೀವು ಏನೋ ಟ್ಯೂಷನ್ಗೆ ಅಂತ ಸೇರಿಸ್ತೀರಿ ಅಥವಾ ಸ್ಕೂಲು ಕಾಲೇಜುಗಳಿಗೆ ಅಂತ ಸೇರಿಸ್ತೀರಿ, ಅದು ಒಂದು ಕಡೆ ಆಗಲಿ, ಮತ್ತೊಂದು ಕಡೆ ಮಕ್ಕಳಿಗೆ ಹುಟ್ಟಿದ ಮಕ್ಕಳಿಂದ ವಯಸ್ಸು ವೃದ್ಧರಾಗಿ ಎಲ್ಲರೂ ಈ ಸಂಸ್ಕಾರಗಳನ್ನು ಕಲೀರಿ. ಈ ಬ್ರಹ್ಮಾಂಡ ಸೃಷ್ಟಿ ಆಗಿದ್ದಾಗಿನಿಂದ ಇಲ್ಲಿಯ ತನಕ ಕೆಟ್ಟದ್ದಕ್ಕೆ ಅಳಿವು ಖಂಡಿತ ಇದೆ, ಒಳ್ಳೆಯದಕ್ಕೆ ಇವಾಗಲೂ ಕೂಡ ಪೂಜಾ ಸ್ಥಾನವಿದೆ, ಅದು ಹಾಗೇ ಉಳ್ಕೊಂಡಿದೆ. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತಾರೆ. ಅಂದರೆ ಸತ್ಯ ಧರ್ಮದಿಂದ ಯಾರು ನಡ್ಕೊತಾರೋ ಅದಕ್ಕೆ ಯಾವತ್ತೂ ಅಳಿವಿಲ್ಲ. ಹಾಗಾಗಿ ಇಂತಹ ಸಂಸ್ಕಾರಗಳನ್ನು ಯೋಗ, ಧ್ಯಾನ, ಪ್ರಾಣಾಯಾಮ, ಸಂಸ್ಕಾರಗಳು, ದೊಡ್ಡವರು ಚಿಕ್ಕವರು, ಗುರುಗಳು, ಭಯ, ಭಕ್ತಿ, ಸೊ ಆಚಾರ ವಿಚಾರ, ಸಂಸ್ಕಾರಗಳನ್ನು ನೀವು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಕಲಿಬೇಕು, ನಿಮ್ಮ ಮಕ್ಕಳಿಗೂ ಕಲಿಸಬೇಕು. ಸೊ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಗುರು, acupuncture, acupressure, panchakarma, physiotherapist Doctor K V Mahadev. So ಪ್ರಿಯ ಬಂಧುಗಳೇ, ದಯಮಾಡಿ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಕಮರ್ಷಿಯಲ್ ಹಣಕ್ಕಾಗಿ ಮಾಡ್ತಾಯಿಲ್ಲ. ನನ್ನ ಈ ದೇಹದಿಂದ ಈ ಆತ್ಮ ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಅಲ್ಲಿ ತನಕ ನಾನು ಕೂಡ ನನ್ನ ಕೈಲಾದಂತಹ ಕೊಡುಗೆಯನ್ನು ಈ ಸಮಾಜಕ್ಕೆ, ನಿಮ್ಮಂಥವರಿಗೆ ನನ್ನಲ್ಲಿರುವಂತಹ ಅಲ್ಪ ಜ್ಞಾನವನ್ನು ನಿಮಗೆ ಜ್ಞಾನ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಸೊ ಅವಿವೇಕಿಗಳು, ಅಜ್ಞಾನಿಗಳು, ಅಹಂಕಾರಿಗಳು, ಮೂಢರು ಏನಾದರೂ ಅಪಾರ್ಥ ಮಾಡಿಕೊಂಡ್ರೆ ಅದಕ್ಕೆ ನಾನು ಹೊಣೆಯಲ್ಲ, ಅವರ ಪಾಪಕ್ಕೆ ಅವ್ರು ಹೋಗ್ತಾರೆ. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳಿದ್ದರೆ, ಅದು ಎಷ್ಟೇ ವರ್ಷಗಳಿಂದ ಎಂತಹ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಸೊ ನಮ್ಮ ಬೆಂಗಳೂರಿನ ತ್ಯಾಗರಾಜನಗರದ ಸುತ್ತಮುತ್ತ ಇರುವಂತಹ ವಯಸ್ಸಾದಂತಹ ವೃದ್ಧರು ಅಥವಾ ಲಕ್ವ, ಪಾರ್ಕಿನ್ಸನ್ಸ್ ಇರುವಂತಹವರು, ಪ್ಯಾರಾಲಿಸಿಸ್ ಆಗಿರುವಂತಹವರು, ಕ್ಯಾನ್ಸರ್ ಪೇಷೆಂಟ್ಗಳು ಅಥವಾ ತುಂಬ ವರ್ಷಗಳಿಂದ ನರಸಂಬಂಧಿ ಕಾಯಿಲೆಗಳಿದ್ದು ಮೇಲೆ ಹೇಳೋದಕ್ಕಾಗ್ತಾ ಇಲ್ಲ ಅಥವಾ ಬೇರೆ ಬೇರೆ ಕಾಯಿಲೆಯ ಸಮಸ್ಯೆಗಳಿಂದ ಬಳಲ್ತಾ ಇರೋರು, ಅವ್ರನ್ನ ನಿಮಗೆ ನೋಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ, ಅವ್ರಿಗೆ ಏನು ಪಥ್ಯ ಡಯಟ್ ಇರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಿಮ್ಮ ವೈಯಕ್ತಿಕ ಸಮಸ್ಯೆಗಳು ಏನೇ ಇದ್ದರೂ ನಮ್ಮನ್ನು ಸಂಪರ್ಕಿಸಿ. ನನಗೆ ಗೊತ್ತಾದಂತಹ ಅಲ್ಪ ಜ್ಞಾನದಲ್ಲಿ ನಿಮಗೆ ಆ ಜ್ಞಾನವನ್ನು ತುಂಬೋದಕ್ಕೆ, ನಿಮ್ಮ ಸಮಸ್ಯೆಗಳು, ನಿಮ್ಮ ದುಃಖಗಳಿಂದ ದೂರ ಮಾಡೋದಕ್ಕೆ ನಾನು ಆದಷ್ಟು ಆ ದೈವ ಪ್ರೇರಣೆಯಿಂದ, ಈ ಮಹಾಪಂಚಭೂತಗಳ ಆಶೀರ್ವಾದದಿಂದ ನಾನು ಪ್ರಯತ್ನ ಮಾಡ್ತೀನಿ. ಸೊ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೀನಿ. ದಯಮಾಡಿ ತಮ್ಮಲ್ಲಿ ಒಂದು ಹಂಬಲ್ ರಿಕ್ವೆಸ್ಟ್, ಇಂತಹ ಸಂಸ್ಕಾರ ಕೊಡುವಂತಹ ಸೊ ಸತ್ಯವನ್ನು ಯಾವತ್ತೂ ಎತ್ತಿಡಿಬೇಕು, ಅಧರ್ಮವನ್ನು ತುಳಿಬೇಕು, ಧರ್ಮವನ್ನು ಎತ್ತಿಡಿಬೇಕು. ಆದರೆ ಈಗಿನ ಕಾಲದ ನೀವುಗಳೆಲ್ಲ ಅಧರ್ಮವನ್ನು ತಲೆ ಮೇಲೆ ಹೊತ್ಕೊಂಡಿದ್ದೀರಿ, ಸತ್ಯವನ್ನು ನಿಮ್ಮ ಕಾಲು ಚಪ್ಪಲಿ ಮಾಡ್ಕೊಂಡಿದ್ದೀರಿ. ಇದಕ್ಕೆ ಆಲ್ರೆಡಿ ಎಲ್ಲರೂ ಅನುಭವಿಸ್ತಾ ಇದ್ದೀರಿ. ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ಇದಕ್ಕೆ ಪ್ರಾಯಶ್ಚಿತ ನೀವೆಲ್ಲರೂ ಅನುಭವಿಸ್ಬೇಕಾಗ್ತದೆ. ದಯಮಾಡಿ ಅಂತಹದ್ದನ್ನು ಬಿಡಿ. ಸೊ ಒಳ್ಳೆಯದನ್ನು ಕಲ್ತ್ಕೊಳ್ಳಿ, ಒಳ್ಳೆತನವಾಗಿ ಬಾಳಿ, ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡಿ. ಸೊ ನಿಮ್ಮ ಕೈಲಿ ಆಗಲಿಲ್ವಾ, ಸುಮ್ಮನೆ ಇದ್ಬಿಡಿ. ಸೊ ದೈವ ಇದೆ, ಅದೆಲ್ಲ ನೋಡ್ಕೊತದೆ. ಸೊ ಮಹಾಪಂಚಭೂತಗಳು ಪ್ರತಿ ಕ್ಷಣ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಪ್ರತಿ ಕ್ಷಣ ನಮ್ಮ ದೇಹದಲ್ಲಿ ಈ ಮಹಾಪಂಚಭೂತಗಳು ನಮ್ಮನ್ನು ಏನು ಮಾಡ್ತಿದ್ದೀವಿ ಅನ್ನೋದನ್ನು ನೋಡ್ತಿರ್ತವೆ, ವಾಚ್ ಮಾಡ್ತಿರ್ತವೆ. ಸೊ ಹಾಗಾಗಿ ನರಕಕ್ಕೆ ಹೋಗಬೇಡಿ, ನೀವು ಪುಣ್ಯ ಸಂಪಾದನೆ ಮಾಡ್ಕೊಳ್ಳಿ. ಸೊ ಕೊನೆಗೆ ನೀವು ಯೋಗ ಮಾರ್ಗದಲ್ಲಿ ಬಂದು ಮುಕ್ತಿಯನ್ನು ಪಡ್ಕೊಳ್ಳಿ ಅನ್ನೋದೇ ನನ್ನ ಈ ಒಂದು ಹಿತವಚನ. ನನ್ನ ಕಾಂಟ್ಯಾಕ್ಟ್ ನಂಬರ್ 9945123126.
ನಮ್ಮದು ಆನ್ಲೈನ್ ಯೋಗ ತರಗತಿಗಳು ಮತ್ತು ಆಫ್ಲೈನ್ ಯೋಗ ತರಗತಿಗಳು ನಡೀತಾ ಇದೆ. ಜಾಯಿನ್ ಆಗೋರು ಜಾಯಿನ್ ಆಗ್ಬೋದು. ಮೊದಲೇ ಹೇಳಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ 9945123126. ನಿಮಗೆ ಯಾವುದೇ ತರಹದ ಮಾನಸಿಕ ದೈಹಿಕ ಸಮಸ್ಯೆಗಳು, ಮೆಂಟಲಿ ಫಿಸಿಕಲಿ ಪ್ರಾಬ್ಲಮ್ಸ್ ಇದ್ದರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು, ಮಾತಾಡಬಹುದು. ಹೊರಗಿನ ಊರಿನಲ್ಲಿ ಇರುವಂತಹವರಿಗೆ ಕೊರಿಯರ್ ಮೂಲಕ ಔಷಧಿಗಳನ್ನು ಕಳಿಸ್ಕೊಡಲಾಗ್ತದೆ. ಸೊ ಭಯಪಡುವ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಹತ್ರ ಇರುವಂತಹವರು ನೇರವಾಗಿ ಬಂದು ನೀವು ಕನ್ಸಲ್ಟೇಷನ್ ಮಾಡ್ಬೋದು.